ಬ್ರಹ್ಮ ಕೊಟ್ಟವರ ಅಲ್ಲ.
ಯಾವುದು ಅಂತ ಯಾವುದು ಅಂತ ಈಗ
ನಿಲ್ಲು ನಿಲ್ಲು ವಿಷ್ಣು. ಈಗ ಅದನ್ನು ಬಿಟ್ಟು ವ್ಯವಹರಿಸುವುದೇ ಹೌದಾದ್ರೆ ಅಲ್ಲಲ್ಲ.
ನಾನು ಉತ್ತರವನ್ನು ಅಪೇಕ್ಷಿಸಿ ಮಾತಾಡುವುದು ಮುನಿಗಳೇ, ಉತ್ತರವನ್ನು ಅಪೇಕ್ಷಿಸಿ ಮಾತಾಡುವುದು ಗೊತ್ತಾಯ್ತಲ್ಲ.
ಈ ಈ ಈ ಅಲ್ಲ ವಿಷ್ಣು, ಸರಿ ಮಾತಾಡು. ಹಾ,
ಈಗ ಬ್ರಹ್ಮ ವರ ಕೊಟ್ಟ ಪ್ರಕರಣ ಯಾವುದು?
ಈ ಹಾ ಈಗ ಈಗ ಇಲ್ಲ ಗೊತ್ತಿಲ್ಲ ಅಂತಲ್ಲ, ಮನ್ವಂತರದ ನಿರ್ಣಯಕ್ಕೆ ಬರುವುದು ಹೌದಾದ್ರೆ ಈಗಲ್ಲ, ಮುಂದಾದ್ರೂ ಬ್ರಹ್ಮವರ ಕೊಟ್ಟರೆ ವರವನ್ನು ಶಿಕ್ಷಿಸ್ತೀಯೋ ಬಿಡ್ತೀಯೋ?
ಈಗ ನಾನು ಹೇಳ್ತೇನೆ, ನಿಮಗೆ ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲ ಹೇಳಿ, ಅಲ್ಲ ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲ ಹೇಳಿ, ನಾನು ಹೇಳ್ತೇನೆ. ಹೌದು. ಹ ಈಗ ಭವಿತವ್ಯವನ್ನು ಹೇಳುವುದಾದ್ರೆ ಇಷ್ಟರವರೆಗೆ ಆದ ಭವಿತವ್ಯ ನಿಮಗೆ ಕಾಣುವುದಿಲ್ವಾ ಯಾಕೆ ಕೊಂದದ್ದು ಅಂತ?
ಅಲ್ಲ, ಹೇಗೆ?
ಈಗ ನಾನು ಹೇಳುವುದಕ್ಕೆ ಕೇಳಿ ನೀವು. ಈಗ ಸ್ವಯಂಭೂ ಮನ್ವಂತರದಲ್ಲಿ ನಾವಿದ್ದೇವೆ, ನೀವು ಹೇಳ್ತೀರಿ ಹಿಂದ ರಕ್ಕಸರು ಬಂದಿದ್ದಾರೆ ಅಂತ.
ಹ್ಮ್, ಹೌದು.
ನಮಗೆ ಹಿಂದ ರಕ್ಕಸರ ಕುರಿತಾಗಿ ನಮ್ಮ ವ್ಯಾಪ್ತಿಯಲ್ಲಿ ಯಾವ ವಿಚಾರವೂ ಹೊಳೆಯುವುದಿಲ್ಲ.
ಹಾ, ಈಗ
ಎರಡನೆಯದು, ಇಲ್ಲಿ ನೀವು ಯಾಕೆ ಗಡಿಬಿಡಿ ಮಾಡ್ತೀರಿ?
ಆಗಲಿ ಆಗಲಿ ಮುಂದುವರಿಸಿ.
ಈಗ ತಮಾಸುರ, ಅವನಿಗೆ ಹೆಸರೆಂತದ್ದು?
ಹಾ, ಹ್ಮ್, ಎಂತದ್ದು?
ಎಂತದ್ದು?
ಸೋಮಕ.
ಸೋಮಕ ಅಂದ್ರೆ ಎಂತದ್ದು?
ಎಂತದ್ದು?
ಸ್ವರ್ಣ ಅಂತ ಅರ್ಥ, ಹೌದಾ?
ಬೆಳಕು. ಹಾ, ಹ್ಮ್
ಬೆಳಕು ಅಂತ ಅರ್ಥ. ಬೆಳಕಿನ ವಿಚಾರದಲ್ಲಿರಬೇಕಾದವನು ತಮಾಸುರ ಅಂತ ಹೇಳಿ ಹೆಸರಿಟ್ಟುಕೊಂಡ.
ಹ್ಮ್ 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 ಹ್ಮ್
ಅವನು ತನಗೆ ಸರಿಯಾದ ಗುರುತ್ವ ಇಲ್ಲದೆ ಲೋಕಕ್ಕೆ ಗುರುತ್ವವನ್ನು ಕೊಡುವ ಬೃಹಸ್ಪತಿಗಳಿರುವಂತಹ ಜಾಗಕ್ಕೆ ದಾಳಿ ಮಾಡಿದ.
ಹಾ, ಸರಿ.
ಲೋಕಕ್ಕೆ ಕತ್ತಲೆ ಕೊಡ್ತೇನೆ ಅಂತ ಹೊರಟ.
ಹಾ,
ಈಗ ನೀವು ಬೆಳಕನ್ನು ಅರಸಬೇಕು ಅನ್ನುವ ಕಾರಣದಿಂದಲಾಗಿಯೇ ಯಜ್ಞಯಾಗಾದಿಗಳಲ್ಲಿ ತೊಡಗಿಸಿಕೊಳ್ಳುವುದು.
ಹ್ಮ್ ಹ್ಮ್ ಹ್ಮ್,
ನೀವು ಯಾವತ್ತಿದ್ದರೂ ಕೂಡ ಸ್ವರ್ಗಲೋಕದ ಉದ್ದೀಪನಕ್ಕೆ ಕಾರಣವಾಗಬೇಕಾದವರು, ಹೌದಾ?
ಸರಿ, ಹೌದು.
ಸ್ವರ್ಗಲೋಕಕ್ಕೆ ದುರ್ದಶೆ ಒಬ್ಬ ಕೊಡ್ತಾನೆ ಅಂತಾದ್ರೆ ಅಂತವನನ್ನು ದಮನಿಸುವುದಕ್ಕೆ ಸುರಪ ಮುಂದಾಗಿ ಹೋದ.
ಹಾ, ಹ್ಮ್ ಹ್ಮ್ ಹ್ಮ್, ಹಾ, ಸರಿ.
ಮತ್ತು ಒಂದುಂಟು, ನೀವೇ ಆಡಿದಿರಿ, ಹುಲ್ಲು ಕಡ್ಡಿ ಕಚ್ಚಿದವನನ್ನು, ಕುತ್ತ ಏರಿದವನನ್ನು, ನೀರಿನಲ್ಲಿ ಅವಿತು ಕುಳಿತವನನ್ನು, ಅಥವಾ ಕೈ ಎತ್ತಿದವನನ್ನು, ನಿಶಸ್ತ್ರನಾದವನನ್ನು, ರಥವಿಹೀನನಾದವನನ್ನು ಕೊಲ್ಲಕೂಡದು ಅಂತ ಶಾಸ್ತ್ರ ಇರುವುದು.
ಹ್ಮ್, ಹಾ, ಹ್ಮ್ ಹ್ಮ್, ಹಾ,
ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಅದಕ್ಕೆ ಉತ್ತರ ಕೊಡಬೇಕು.
ಯಾವ?
ಈ ಹುಲ್ಲು ಕಡ್ಡಿ ಕಚ್ಚುವುದು ಯಾಕೆ?
ಯಾಕಾಗಿ ತಾನು ಸೋತಿದ್ದೇನೆ, ಮತ್ತೆ ತನ್ನಲ್ಲಿ ಆಗುವುದಿಲ್ಲ, ಆರ್ತನಾಗಿದ್ದೇನೆ, ನನ್ನ ಪ್ರಾಣ ಉಳಿಬೇಕು, ತನ್ನ ಪ್ರಾಣ ಉಳಿಬೇಕು.
ಅಲ್ಲ ನೋಡಿ, ಅದೇ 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 ಹೇಳಿದ್ದು, ಹುಲ್ಲು ಕಡ್ಡಿ ಕಚ್ಚುವುದರ ನಿಜವಾದ ಅರ್ಥ ಏನು?
ಹಾ, ತನ್ನ ಪ್ರಾಣ ಉಳಿಯುವುದು.
ಅದರ ಅರ್ಥ ಆಗಲ್ವಾ?
ಮತ್ತೆ
ನೀವು ಅದನ್ನು ಸರಿಯಾಗಿ ವಿಮರ್ಶೆ ಮಾಡಲಿಲ್ಲ ಅಂತ.
ಸರಿ ಮೂವಿ ಮಾಡು.
ನಾನು ತೃಣವಾಗಿದ್ದೇನೆ, ತೃಣವೊಂದನ್ನು ಕಡಿಯುವುದಕ್ಕೆ ನಿಮ್ಮ ಆಯುಧದ ಬಳಕೆ ಬೇಡ.
ಹೌದು, ಈಗ ತೃಣ ಅಂತ ಶಬ್ದ ಬಳಸಿಲ್ಲ ಹೊರತಾಗಿ ತಾನು ಆರ್ತನಾಗಿದ್ದೇನೆ, ತನ್ನ ಸಮರ್ಥತೆ ಕಳೆದುಕೊಂಡಿದ್ದೇನೆ, ಅದೇ ಅಲ್ಲ ಅರ್ಥ ಇರುವುದು.
ನೀವು ನೋಡಿ, ವಿಷಯ ವಿಷಯ ಒಂದಕ್ಕೆ ಹತ್ತು ಉತ್ತರ ಬೇರೆ ಕೊಡ್ಲಿಕ್ಕೆ ಆಗ್ತದೆ.
ಹಾ, ಸರಿ.
ಸಮರ್ಪಕ ಯಾವುದು ಅಂತ ಇರುವುದು, ಸಮರ್ಪಕ ಯಾವುದು ಅಂತ ಇರುವುದು ಒಂದು ಹಾಗೆ ಆಯ್ತಾ?
ಈಗ ನಿನ್ನ ಉತ್ತರವೇ ನನ್ನ ನಿನ್ನ ನಿರಿ ನಿನ್ನ ನಿರೀಕ್ಷೆ ಉತ್ತರ ನಾವು ಕೊಡಬೇಕು ಅಂತಿಲ್ಲ, ಅಸಮರ್ಥತೆ ಅಂತ ಇರುವುದು ಅದಕ್ಕಾಗಿ.
ನನ್ನ ನಿರೀಕ್ಷೆ ಉತ್ತರ ಅಲ್ಲ, ಅದಕ್ಕೆ ನಿರೀಕ್ಷೆ ನಿರೀಕ್ಷೆ ಉತ್ತರ ಅಂತಲ್ಲ, ಇದ್ದ ಉತ್ತರ ಕೊಡಿ ಅಂತ ಹೇಳಿದ್ದು ನಾನು, ಆಯ್ತಾ?
ಹಾ, ಹ್ಮ್, ಸರಿ. ಹ್ಮ್ ಹ್ಮ್,
ಇದ್ದ ಉತ್ತರ ಕೊಡಿ ಅಂತ ಬೇರೆ ಅಂತದ್ದು ಅಲ್ಲ. ಈಗ ತೃಣವನ್ನು ಕಚ್ಚಿದ ಪ್ರಕರಣ ಇಲ್ಲ, ನಾನು ತೃಣವಾಗಿದ್ದೇನೆ ಅಂತ ಹೇಳಿಲ್ಲ, ಶಸ್ತ್ರವಿಹೀನತೆ ಆಗಲಿಲ್ಲ, ಹೌದಾ?
ಹಾ, ಬೆನ್ನು. ಹಾ ಹಾ
ಹಿಂದಣವಾಗಿ ಓಡಿದ್ದಲ್ಲ, ಮುಂದನ ನಿರೀಕ್ಷೆ ಇಟ್ಟು ಓಡಿದ್ದು.
ಹಾ, ಹ್ಮ್
ಹಾಗಾದ್ರೆ ಅವರ ಅಂತರ್ಯ ತಿಳಿಯುವ ನಾನಾಡಿದ್ದು, ಇಂದ್ರಿಯಾಭಿಮಾನಿ ದೇವತೆಯಾದ ಸುರಪ ತಿಳಿದದ್ದು.
ಹ್ಮ್ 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 ಹ್ಮ್, ಹಾ, ಯಾ, ಈ ಈ ಹ್ಮ್
ಒಬ್ಬ ಅಸ್ತ್ರಧಾರಿಯಾಗಿ ಆಶ್ರಮವಾಸಕ್ಕೆ ಬರ್ತಾನೆ ಅಂತ ಆದ್ರೆ ಅವ ಒಬ್ಬ ಭಯೋತ್ಪಾದಕ, ಹೌದಾ ಅಲ್ವಾ? ಹೌದಾ? ಆ ಭಯೋತ್ಪಾದಕನಿಗೆ ಅಸ್ತ್ರ ಸಹಿತನಾಗಿ ಬಂದವರನ್ನು ನೀವು ಆರ್ತ ಅಂತ ಯಾವ ವ್ಯಾಪ್ತಿಯಲ್ಲಿ ಗುರುತಿಸಿದ್ರಿ?
ಹ್ಮ್, ವಿಷ್ಣು, ಈಗ ಆಲೋಚನೆ ಮಾಡು.
ಆ ಆ ಆ
ನಮ್ಮದಾದಂಥ ಆಶ್ರಮ ಅಥವಾ ಲೋಕದಲ್ಲಿ ಆಶ್ರಮ ಇರುವುದು ಯಾಕೆ?
ಆ
ಬೆಳಕಿನ ಮೂಲಕವಾಗಿ ಇರುವುದು.
ಯಾಕೆ ಕತ್ತಲೆ ಆಶ್ರಯ ಕೊಟ್ಟು
ಈಗ ಕತ್ತಲಿಂದ ಬಂದವನೊಬ್ಬನ ಮೇಲೆ ಬೆಳಕು ಹರಿಸುವುದರ ಮೂಲಕವಾಗಿ ಅವನನ್ನು ವೃದ್ಧಿ ಮಾಡಬಾರದು ಯಾಕೆ?
ಹಾ ಹ್ಮ್
ಹೀಗ್ಯಾಕೆ ನೀವು ತರ್ಕಿಸುವುದಿಲ್ಲ?
ಬೆಳಕು ಕೊಡುವೆ ಹೌದಪ್ಪ.
ಈಗ ಆಶ್ರ ಆಶ್ರಮದಲ್ಲಿ ಆಗಲಿ ಪರಸ್ಪರವಾದಂಥ ವೈರಿಗಳಾದಂಥ ಎರಡು ಪ್ರಾಣಿಗಳು ಹುಲಿ ಮತ್ತು ಹುಲ್ಲೆ ವೈರ ಮಾಡ್ತಾವೋ ಸ್ವಜ ಪ್ರೇಮ ಮಾಡ್ತಾವೋ?
ಹಾ ಹಾ ಹ್ಮ್ ಹಾ ಮಾಡ್ತಾರೆ.
ಅಲ್ಲ, ಪ್ರೇಮ ಉಂಟು ವೈರ ಉಂಟು, ಹೌದಲ್ಲ?
ಇಲ್ಲಿ ಪ್ರೇಮವೇ ಇರ್ತದೆ. ಹೌದು.
ಈ ಮಾತನ್ನು ಒಪ್ಪುವುದೇ ಹೌದಾದ್ರೆ ತನ್ನ ತಾದಂತ ಸ್ವಭಾವವನ್ನಾದ್ರೂ ಹುಲಿ ಮರಿತದೆ ಅಂತ ಆದ್ರೆ ಸ್ವಯಂ ಸ್ವಭಾವ ಮರಿತಾನ.
ಹಾ ಹ್ಮ್ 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 ಈಗ ಒಬ್ಬಾತನ ಸ್ವಭಾವ ನಿರ್ಣಯ ಮಾಡುವುದು ನೀವೇ ಅಂತ ನೀವು ಮೊದಲು ಹೇಳಿದ್ದೀರಿ.
ಯಾಕೆ? ಆಶ್ರಮ ಧರ್ಮ ಅದು. ಹಾ,
ಇಂದ್ರಿಯಾಭಿಮಾನಿ ದೇವತೆಯೇ ಅಂತ ಹೇಳಿದ್ದೀರಿ.
ಹೌದು, ಒಪ್ತಾನೆ.
ಈಗ ಬಂದ ಸುರಪರಿ ಅವನ ಇಂದ್ರಿಯದಲ್ಲಿ ಅಂತಹ ಪರಿಣಾಮ ಆಗ್ಲಿಲ್ಲ ಅಂತ ಗೊತ್ತಾಗಿದ ಇಲ್ವೋ?
ಹ್ಮ್, ಗೊತ್ತಿರ್ಬೋದು.
ನನಗೆ ಗೊತ್ತಾಗಿದ ಇಲ್ವೋ?
ಹ್ಮ್
ಈಗ ಯೋಚನೆ ಮಾಡಿ, ನಿಮ್ಮ ಹುಲಿಯು ಹುಲ್ಲೆಯು ಜೊತೆಯಾಡುವಂತ ಆಶ್ರಮದಲ್ಲಿ ಆದ್ರೂ ಅವನು ಅಂತಹ ಪರಿಣಾಮದಲ್ಲಿ ಇದ್ದನೋ?
ಹಾ
ಒಂದು, ನಿಮ್ಮ ಅನುಪಸ್ಥಿತಿಯಲ್ಲಿ ಗೃಹ ಕೃತ್ಯವನ್ನು ಮಾಡಬೇಕಾದವಳು ನೀವು ಆಚರಿಸುವ ಧರ್ಮಾಚರಣೆಯನ್ನು ಮಾಡಬೇಕು ಅಥವಾ ಸ್ವತಂತ್ರವಾದ ಧರ್ಮವನ್ನು ಅವಳು ಮಾಡಬೇಕಾ?
ಹಾ, ಸರಿ.
ಹ್ಮ್ ಹ್ಮ್
ಈಗ ಅದೇ ನೆಲೆಯಲ್ಲಿ ಆಲೋಚನೆ ಮಾಡುವುದಾದ್ರೆ ವಧಾರನ್ನು ಪೂರ್ಣ ತಮ ಎನ್ನುವುದನ್ನು ನೀವು ಒಪ್ತೀಯ?
ಹಾ ಒಪ್ಪಿದೆ.
ಹಾಗಿದ್ರೆ ವಧಿಸದೆ ಬಿಟ್ಟದ್ದು ಯಾಕೆ ಇನ್ನು?
ಅದನ್ನೇ ನಾನು ಹೇಳಿದ್ದು.
ಹಾ,
ಅದಕ್ಕೆ ನಾನು ನಿರ್ಣಯ ಮಾಡಬೇಕಾದವನು, ಕಾಲ ನಿರ್ಣಯ.
ಈ ಕಾಲ ಈಗ ನೀವು ಆಲೋಚನೆ ಮಾಡಿ ನೋಡು.
ಹೌದು. ಹಾ
ತಾನು ಭೃಗು ಬರುವ ತನಕ, ಈಗ ಖ್ಯಾತಿ ಕೊಟ್ಟ ಮಾತಾಗೆ ಭೃಗುಗಳು ಬರುವ ತನಕ ಆಶ್ರಯ ಕೊಡ್ತೇನೆ.
ಹಾ ಹೌದು.
ಈಗ ನಾ ಬರುವ ತನಕ ತಮಾಸುರ ನಿನ್ನನ್ನು ಕೊಲ್ಲಿಲ್ಲ ಅಂತ ಆದ್ರೆ ನಿನ್ನ ಸಂಕಲ್ಪ ವ್ಯರ್ಥ ಆಯ್ತು ಇಲ್ಲ?
ಹಾ ಹಾ ನನ್ನ ಸಂಕಲ್ಪ ವ್ಯರ್ಥ ಆಗ್ಲಿಲ್ಲ.
ಈಗ ತಮನನ್ನು ಕೊಲ್ಲುವ ಸಂ ನೀನೇ ಹೇಳಿದ್ದು.
ನನ್ನ ಸಂಕಲ್ಪ ವ್ಯರ್ಥ ಆಗ್ಲಿಲ್ಲ. ಇದೇ ಸುದರ್ಶನ ಕರೆದಿದೆ ವಿರೋಧ ಮಾಡಿದವಳನ್ನು, ಖ್ಯಾತಿಯನ್ನು.
ಹಾ, ಯಾರನ್ನು ಯಾರನ್ನು? ಈಗ ಖ್ಯಾತಿಯನ್ನು ಕಡಿದಿದೆ.
ಹಾ ಈಗ ಹ್ಮ್ ಹಾ
ಖ್ಯಾತಿಯನ್ನು ಕಡಿದ ಬೆಂದಿಗೆ ಖ್ಯಾತಿಯನ್ನು ಕಡಿದ ಬೆಂದಿಗೆ ತಮಾಸುರನ್ನು ಕಟ್ಟಿದಿರಲ್ಲ, ಆಕ್ಷೇಪ ಇರಲಿಲ್ಲ.
ಮತ್ತೆ ಹೌದಪ್ಪ, ನಾನು ಹೋಗಿದ್ದೇನಾ?
ತಮಾಸುರನ್ನು ಬದುಕೇ ಇದ್ದಾನೆ. ಯಾವನು ಕತ್ತಲಲ್ಲಿರಬೇಕಾದವನು, ಯಾರು ಸಾಯಬೇಕಾದವನು, ಅವ ಬದುಕಿರುತ್ತ ಹೋಗಲಿಲ್ಲ.
ಈಗ ನಾನು ಹೋಗಿದ್ದೇನಾ? ಹೌದು, ನಾನು ಹೋಗಿದ್ದೇನೋ? ಆಶ್ರಮದಿಂದ ಹೋಗಿದ್ದೇನಾ?
ಈಗ ನೀನು ಕೊಲ್ಲುವುದಕ್ಕೆ ಎಷ್ಟೊತ್ತು ಬೇಕಪ್ಪ?
ಈಗ ಈಗ
ತಣವಾಗಿ ಸಾಕಾಗ್ತದೆ. ನಾನು ಬರೋ ತನಕ ಕಾಯುವ ಉಂಟು ಅಂತಾದ್ರೆ
ಲೋಕದ ಕರ್ಮವನ್ನು ನಿರ್ಣಯಿಸುವವನಿಗೆ ಕರ್ಮದ ವ್ಯಾಪ್ತಿಯನ್ನು ಹೇಳಲಿಕ್ಕೆ ನೀವಲ್ಲ ಮುನಿಪರೇ, ನಾನು ಮಾಡಬೇಕಾದದ್ದು. ಈಗ ನನಗೆ ಪಡಿಬೇಕು ಅಂತಾದ್ರೆ ನಿಮ್ಮಿಂದಲೂ ಪಡೀಲಿಕ್ಕೆ ಆಗ್ತದೆ, ಆಗದೇ ಇರುವ ವ್ಯವಹಾರ ಏನು ಅಲ್ಲ, ಗೊತ್ತಾಯ್ತಾ?
ಸರಿ.
ನಾನು ಶ್ರೀಹರಿ ಇದ್ದೇನೆ ಅಂತ ಒಪ್ತೀರಿ.
ಹಾ ಹಾ
ನಿಮ್ಮ ವಿಮರ್ಶೆಯ ವ್ಯಾಪ್ತಿಯಲ್ಲಿ ನಿಮಗೆ ತಪ್ಪಾಗಿಯೇ ಕಾಣುತ್ತದೆ ಅಂತಾದ್ರೆ ನಿಮ್ಮೊಳಗು ತಪ್ಪಾಯಿತು ಅಂತ ಅರ್ಥ ಆಗ್ತದೆ. ನೀವು ತಪ್ಪಾಗಿ ಕಾಣಿಸಬೇಡಿ. ನೀವು ಕ್ರಾಂತದರ್ಶಿಗಳು, ತ್ರಿಕಾಲಜ್ಞಾನಿಗಳು, ಮೂರು ಕಾಲವನ್ನು ಬಲ್ಲವರು, ಭೂತದ ಏನು ವಿಚಾರ, ಭವಿತವ್ಯ ಏನು, ವರ್ತಮಾನ ಏನು ತಿಳಿದು ವ್ಯವಹಾರ ಮಾಡಿ, ಅದಕ್ಕೆ ಬೇರೆ ಅರ್ಥ ಕೊಡಬೇಡಿ ನೀವು.
ಹಾ ಸರ್ವವನ್ನು ತಿಳಿದು ವ್ಯವಹರಿಸುವುದಕ್ಕೆ ಮುಂದಾದ ನೀನು ಒಂದನ್ನು ವ್ಯಕ್ತಿಯ ಕೇಳುವುದ, ಹೆಣ್ಣು ಶಿಕ್ಷಾರ್ಹಳೆ ಹೊರತಾಗಿ ವಧಾರ್ಹಳಲ್ಲ.
ಹಾ ಯಾವುದು?
ವಧಿಸಿದ್ರಲ್ಲ ಸರಿಯಾ ಅಲ್ವಾ?
ಅವಳು ಹೆಣ್ಣ ಹೆಣ್ಣಾಗಿದ್ಲ?
ಅಲ್ವಾ?
ನಿಮ್ಮ ಸತಿಯಾಗಿರುವಾಗ ನಾನು ಶ್ರೀಲತಾಂಗಿ ಮೌನಿ ಪ್ರಿಯ ಲೋಲ ಲೋಚನೆ ಅಂತ ಕರೆದಿದ್ದೆ, ಹೌದಾ?
ಹ್ಮ್ ಹ್ಮ್ ಹೌದು.
ಅದು ನಿಮ್ಮ ಸತಿಯನ್ನು ಕರೆದದ್ದು.
ಹಾ, ಏನ್ ಹೇಳಿದ್ದು?
ಅವಳು ಏನು ಹೇಳಿದ್ಲು? ನಾನು ನಿನ್ನನ್ನಾದರೂ ನಿರ್ಬಂಧಿಸಿಯೇನು, ಈಗ ನಿನ್ನನ್ನಾದ್ರೂ ನಿರ್ಬಂಧಿಸಿಯೇನು ಅಂತ ಹೇಳುವ ಒಂದು ಅಬಲತ್ವ, ಅವಳ ಅವನಲ್ಲಿ ಅಬಲತ್ವ ಇದ್ದದ್ದೋ ಅಥವಾ ಸಬಲತ್ವ ಇದ್ದದ್ದೋ ಅಂತಂದು ಅರ್ಥ ಆಗ್ತದೆ,
ಹ್ಮ್ ಹಾ, ಹ್ಮ್ ಸಾಮರ್ಥ್ಯವನ್ನು ನಂಬಿ ಆಡಿದ ಮಾತದು.
ಹೌದಾ? ಈಗ ಹೆಣ್ಣಿಗೆ ಸಾಮರ್ಥ್ಯ ಯಾವುದು?
ದೇವೇಂದ್ರನನ್ನು ನಿಯಂತ್ರಿಸುವ ಯಾವುದು?
ಹೆಣ್ಣಿಗೆ ಸಾಮರ್ಥ್ಯ ಯಾವುದು?
ಪಾತಿವ್ರತ್ಯವನ್ನು ಇರಿಸಿ ಮುಂದಾಡಿದ್ದು.
ಹೌದಾ?
ಹೌದು.
ಹೌದಾ?
ಹಾ,
ಪಾತಿವ್ರತ್ಯದಲ್ಲಿ ಇನ್ನೊಬ್ಬರ ಮೇಲೆ ಕೈ ಮಾಡುವುದು ಅಂತ ಉಂಟಾ?
ಹ್ಮ್ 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 ಈಗ ಲೋಕವನ್ನು ರಕ್ಷಣೆ ನೀ ಮಾಡಬಹುದಾ?
ಕೈ ಮಾಡಿದ್ರೆ ಅವಳು ಅಬಲೆ ಅಂತ ಆಗ್ತಾಳ? ಮತ್ತೆ ಏನು ಹೇಳುವುದು ನೀವು? ಹಾ, ನಾ ಮಾಡ್ಬೋದು.
ನೀ ಮಾಡಬಹುದಾ? ಆ ಈಗ ಪಾತಿವ್ರತ್ಯಲ್ಲಿ ರಕ್ಷಿಸುವುದಕ್ಕೆ ಮುಂದಾದದ್ದು.
ಮಾಡ್ಬೋದು. ಹ
ಸುರಪನ್ನಾದರೂ ಸ್ತಂಭೀಭೂತ ಮಾಡಿದ್ದು, ಅವನನ್ನು ಘಾತ ಮಾಡಲಿಲ್ಲ.
ಹೌದಪ್ಪ, ಪಾತಿವ್ರತ್ಯದ ಬಲುಹಿನಿಂದ ಅವಳು ರಕ್ಷಣೆ ಮಾಡುವ ಹಾಗಿಲ್ವಲ್ಲ.
ಹಾ
ಈಗ ನಾನು ಅದಕ್ಕೆ ಹೇಳಿದ್ದು, ಕಲ್ಲನ್ನು ಕಟ್ಟಿ ಹೊಳೆಗೆ ಹಾರುವುದಲ್ಲ, ನಾನು ಹೊಳೆಗೆ ಹಾರುವಾಗ ಈಜಬೇಕಾದ ವ್ಯವಸ್ಥೆಯನ್ನು ಮಾತ್ರ ಕಟ್ಟಿಕೊಳ್ಬೇಕು ಹೇಳಿದ್ದು.
ಈಗ ಯೋಚನೆ ಮಾಡು. ಈಗ ಪಾತಿವ್ರತ್ಯದಿಂದ ಮಾಡೋದಕ್ಕೆ ಬರುವುದಿಲ್ಲ ಅಂತ ಹೇಳೋದಕ್ಕೆ ಬರುವುದಿಲ್ಲ.
ಹ
ದೇವೇಂದ್ರನಾದರೂ ಸ್ತಂಭೀಭೂತ ಆದದ್ದು ಯಾವುದರಿಂದ?
ಆಗಿದ್ದಾರೆ.
ಪಾತಿವ್ರತ್ಯದಿಂದಲೇ.
ಈಗ ಉಳಿ ಸರಿ.
ಹಾಗಾದ್ರೆ ಪರಂಪರ ಪರಿಣಾಮ ಪರಂಪರೆಯಲ್ಲಿ ಹಾ
ಈಗ ಈಗ ದೇವೇಂದ್ರ ಸ್ತಂಭೀಭೂತನಾದದ್ದು ಅವನ ಅವನನ್ನು ನಿರಾಶನ ಮಾಡಿದ್ರೆ, ನಾನು ಮಾಡಿದ್ದೇನೆ, ನಾನು ಮಾಡಿದ್ರೆ ನಿಮ್ಮ ಸತಿಗೆ ಪಾತಿವ್ರತ್ಯ ಇಲ್ಲ ಅಂತ ಅರ್ಥ.
ಪಾತಿವ್ರತ್ಯದಿಂದಲೇ ನೀನ್ ಮಾಡಿದ್ದೆ. ಹಾ ಹ್ಮ್ ಹ್ಮ್ ಹಾಗಾಗುವುದಿಲ್ಲ.
ಹ? ಮತ್ತೆ ಅಲ್ಲ, ಅದಕ್ಕೆ ಹೇಳಿ ಉತ್ತರ ಹೇಳಿ.
ಹಾ ಹ್ಮ್
ಈಗ ನಾನು ಅದನ್ನು ಇಲ್ಲವಾಗಿಸಿದ್ದೇನೆ ಅಂತ ಆದ್ರೆ ನಿಮ್ಮ ಸತಿಯ ಪಾತಿವ್ರತ್ಯ ಧರ್ಮ ಕೆಟ್ಟಿದ.
ಹಾ ಖಂಡಿತ ಕೆಡುವುದಿಲ್ಲ.
ಮತ್ತೆ ಯಾಕೆ ಯಾಕೆ?
ಯಾಕಾಗ್ತಾನೆ ವಲಯ? ನೀನೇ ಆಡಿದ ಮಾತು. ಸರ್ವರಕ್ಷಾ ಸರ್ವಕಕ್ಷ ಸರ್ವರಕ್ಷನಾಗಿ ನೀ ಏನನ್ನು ಮಾಡಬಲ್ಲೆ.
ಹೌದಾ? ಹಾಗಾದ್ರೆ ಒಪ್ಪಿ ನಾನು ಮಾಡಿದ್ದು ಸರಿ ಉಂಟು ಅಂತ.
ಲೋಕ ಲೋಕ ನಿಯಮದನುಸಾರವಾಗಿ ನನ್ನಾಕೆ ಮಾಡಿದ್ದು ಸರಿ ಉಂಟು ಅಂತ ಹೇಳೋದಕ್ಕೊಂಡು.
ಹೌದು, ನೀವು ಸಾರ ತಕೊಂಡು ಮಾತಾಡಿ, ನೀವು ಚಿಕುಟು ತಕೊಂಡು ಯಾಕೆ ಮಾತಾಡ್ತೀರಿ?
ಹಾ ಇಲ್ಲವೇ ಇಲ್ಲ, ಇದು ಚಿಗುಟಿಲ್ಲ.
ಹ ಮತ್ತೆ ಹ ಹ ಸ್ವಾಮಿ, ನೀವು ರಸ ಕುಡೀರಿ, ಕಸ ಯಾಕೆ ತಗೊಳ್ತೀರಿ?
ಈಗ ನೀ ಹೇಳ್ತೀಯಲ್ಲ ಒಂದಲ್ಲಿಗೆ ಮುಗೀತು ಎನ್ನುವ ಹಾಗೆ ಬದುಕಿಸಿ ತೋರಿಸಿದ್ರೆ ಏನು ಮಾಡ್ತಿ? ಹಾ ಹ್ಮ್ ಅಲ್ಲ, ಕಸ ನಿಮ್ಮೊಳಗೆ ಉಂಟು ಅಂತ ತೋರಿಸುವುದಕ್ಕೆ
ನನ್ನೊಳಗೆ ಕಸ ಇದ್ರೆ ನನ್ನನ್ನು ನೀವು ಆರಾಧಿಸುವುದು ತಪ್ಪಾಗುದಿಲ್ವಾ?
ನಿನ್ನನ್ನು ಕಸ ಮಾಡ್ತೇನೆ. ಸರ್ವಾಧ್ಯಕ್ಷ ಎನ್ನುವ ಬಿರುವನ್ನು ಹೊಂದಿದಂತ ನೀನು ಲೋಕ ವ್ಯವಹಾರದಲ್ಲಿ ತೊಡಗಿಕೊಳ್ಳುವುದಕ್ಕೆ ಮುಂದಾಗ್ತಿ ಅಂತಾದ್ರೆ ನಿನಗೂ ಈ ವೇದಿಕೆ ಕಾಣಿಸಿಕೊಳ್ಳಬೇಕು ಅಂತ ಆಸೆ ಉಂಟು ಅಂತ ಅರ್ಥ ಆಯ್ತು.
ಹ್ಮ್ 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 ಇಳಿದ ಪ್ರಥಮ ಇಳಿದದ್ದಲ್ವ?
ಕಾಣಿಸಿಕೊಳ್ಳು ಕಾಣಿಸಿಕೊಳ್ಳುವ ಅಪೇಕ್ಷೆ ಉಂಟು ಅಂತಾದ್ರೆ ಇದೇ ಪ್ರಥಮಾಗ ಕೂಡದು, ಇಲ್ಲಿಗೆ ಮುಗಿಸಬಾರದು.
ಆ ಮತ್ತೆ ನೀವು ಬಯಸ್ತೀರಿ ನನ್ನನ್ನು ನೋಡ್ಬೇಕು ಅಲ್ಲ, ನನ್ನನ್ನೇ ನೋಡ್ಬೇಕು ಅಂತ ಬಯಸ್ತೀರಾ?
ಅಲ್ಲ ಅಲ್ಲ ಬೇಕು, ನೀ ನೀ ಬೇಕು ನೀ ಬೇಕು.
ನೀವು ನೀವು ಬಯಸಿದ್ರೆ ನೀವು ಬಯಸಿದ್ರೆ ಆ
ಒಮ್ಮೆ ಮಾತ್ರ ಅಲ್ಲ, ಒಮ್ಮೆ ಮಾತ್ರ ಅಲ್ಲ, ಹತ್ತು ಬಾರಿ ಹುಟ್ಟಿವ.
ಆ ಆ ಮತ್ತೆ
ಹಾ ಅಲ್ಲಿಗೆ ಮುಗಿಲಿಲ್ಲ, ಅಲ್ಲಿಗೆ ಮುಗಿ
ಪಟ್ಟದಂಗನೆಯ ಪಟ್ಟದಂಗನೆಯ ಕಳೆದಾನೆ ಯೋಗದ ದುಃಖ ಎಷ್ಟಾಂತ ಅನುಭವಿಸಿ ತೊಳಲೆಂದು ಶಪಿಸುತ್ತ ಕಷ್ಟ ತನಗೂ ಬಾಳ ತರದೂರ ಎನ್ನುತ್ತ ಶ್ರೀಕೃಷ್ಣ.
ಬಿಡು. ಆವೇಶ ಅಂತ ಹೇಳ್ತೀನಿ, ಸಿಟ್ಟಾದ ಯಾಕೆ ಹೇಳ್ತೀನಿ.
ಹ್ಮ್ ಹ್ಮ್
ಹೆಂಡತಿ ಕಳೆದುಕೊಂಡವನ ನೋವೇನು ಅರ್ಥ ಆಗಬೇಕು ಅಂತಾದ್ರೆ ನನ್ನ ಹಾಗೆ ಹೆಂಡತಿ ಕಳೆದುಕೊಂಡು ವಿಲ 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 ಒತ್ತಾಡಬೇಕು.
ಹ್ಮ್ ಹ್ಮ್
ವಿಲ ವಿಲ.
ಹ್ಮ್ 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 ಹ್ಮ್
ಎಲ್ಲಿ ಎಲೆ ಉಂಟು, ಎಲ್ಲಿ ನೀರುಂಟು, ಎಲ್ಲಿ ಗಿಡ ಉಂಟು, ಸರ್ವತ್ರಲ್ಲೂ ಹೆಂಡತಿಯನ್ನು ಹುಡುಕುವ ಸ್ಥಿತಿ ನಿನ್ನ ಪಾಲಿಗೆ ಪ್ರಾಪ್ತವಾಗಲಿ.
ಒಂದು ಕೇಳ್ತೆ, ಪತನ ಜೀವರಿಗೋ ದೇವರಿಗೋ?
ಏನ್ ಜೀವನಿಗೆ ಮಾತ್ರ.
ದೇವರಿಗೆ ಕೊಟ್ರೆ ಪತನ ಆಗ್ತದ?
ಮತ್ತೇನು ಮಾಡಿಕೊಡ್ತಿ?
ಈಗ ನೀವು ಕೊಟ್ಟದ್ದು ಪರಿಣಾಮವೇ ಕೊಡುವುದಿಲ್ಲಲ್ಲ.
ಕೊಡಬೇಕು ಅಂತಾದ್ರೆ
ಶಾಪವಿದನು ಚಿರದೊಳಾಂಧಿ ತಾಪಸೋತ್ತಮ ಶಾಪದರ ನಿಗ್ರಹಣದಾಗ ಲಾಭದುಪಕ್ರಮ ಕೋಪಕಿತ್ತು ಮನವ ಕೊಲಲು ಪಾಪ ಕಾರ್ಯವು, ಲೋಪವೆಂದು ಬಂದು ಬದುಕೆಯ ಧರ್ಮವು.
ಪಾಪ ನಿರ್ಲೇಪ ವರ್ಜಿತನಾದವನಿಗೆ ಲೋಕದಲ್ಲಿ ಲೋಕಾಧ್ಯಕ್ಷನೆಂದು, ದೇವನೆಂದು, ಶ್ರೀಹರಿ ಎಂದು ಲೋಕ ಗುರುತಿಸುವುದು.
ಹ್ಮ್ ಹ್ಮ್
ಅಂತಹ ಶ್ರೀಹರಿಗೆ ಪಾಪದ ಯಾವ ಕೂಪವೂ ಅಂಟುವುದಿಲ್ಲ ಅನ್ನುವ ಪ್ರಜ್ಞೆ ಇಲ್ಲದ ಹಾಗೆ ಮಾಡಿದ್ದೀರಿ ಅಂತಾದ್ರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಅಧಪತನವಾಗಿದೆ ಅಂತ ಆಲೋಚನೆ ಮಾಡಿ ಸ್ವಾಮಿ.
ಹ್ಮ್
ಎಷ್ಟೋ ಕಾಲದವರೆಗೆ ತಪಶ್ಚರ್ಯೆಯನ್ನು ಆಚರಿಸಿದಿರಿ.
ಹಾ ಹ್ಮ್
ಯಾಕಾಚರಿಸಿದಿರಿ? ಲೋಕ ಉಳಿಬೇಕು ಅಂತ ಆಚರಿಸಿದಿರಿ.
ಲೋಕಧರ್ಮಕ್ಕಾಗಿ ಆಚಾರ.
ಅಂತಹ ಆಚರಿಸಿದ ಧರ್ಮವನ್ನು ಏಕ ಕ್ಷಣದಲ್ಲಿ ಶಾಪವನ್ನು ಕೊಡುವುದರ ಮೂಲಕವಾಗಿ ಕಳೆದುಕೊಂಡಿರಿ, ನಿಷ್ಪ್ರಯೋಜಕವಾದ ಸ್ಥಿತಿಯನ್ನು ಮಾಡಿದಿರಿ.
ಹ್ಮ್ ಹ್ಮ್
ಕಾರಣ, ಹರಿಗೆ ಪತನವೇ ಇಲ್ಲ. ವೈಕುಂಠಪತಿಯಾದ ನನ್ನನ್ನು ಪತನ ಹೊಂದಬೇಕು ಅಂತ ನೀವು ಬಯಸಿದರು ನಾ ಪತನ ಹೊಂದುವುದಕ್ಕಿಲ್ಲ.
ಹ್ಮ್
ಹಾಗಾಗಿ ಶಾಪವಿದನು ಶಿರದೊಳಾಂತೆ. ಈಗ ಶಾಪವೇ ಹೌದಾದ್ರೆ ನೀವು ಕೊಟ್ಟರೆ ಎದುರಿನವನು ಸುಟ್ಟು ಹೋಗ್ತಾನೆ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಹಾಗಲ್ಲ, ಕೊಟ್ಟರೆ ಪಡೆದು ಶಿರದೊಳಗೆ ಧರಿಸುವುದಕ್ಕೆ ಶಕ್ತ.
ಹ್ಮ್
ನಾನು ಬೇಕು ಅಂತಾದ್ರೆ ಪಡೆಯುತ್ತೇನೆ, ಬೇಡ ಅಂತಾದ್ರೆ ಬಿಡ್ತೇನೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಈ ವಿಚಾರದಲ್ಲಿ ತೊಡಗಿಸಿದ ಪರಿಣಾಮ ನಿಮ್ಮದಾದ ಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ಆಲೋಚನೆ ಮಾಡಿ. ಸತಿ ಕಳ್ಕೊಂಡದರ ಬಗ್ಗೆ ಯೋಚನೆ ಮಾಡಿದಿರಿ. ಲೋಕದ ಸರ್ವಮಾನಿನಿಯರ ಹಣೆಯ ಕುಂಕುಮ ಹೋಗುವ, ಕೊರಳ ಮಾಂಗಲ್ಯ ಕಡಿದೋಗುವ, ಅಥವಾ ಕೈಯ ಕಂಕಣವೇ ಇಲ್ಲದಾಗಿಸುವ ಸ್ಥಿತಿಯನ್ನು ಮಾಡುವುದಕ್ಕೆ ಹೊರಟು ತಮನಿಗೆ ರಕ್ಷೆ ಕೊಡುವಲ್ಲಿ ತನ್ನ ಸತಿ ಹೋದರೂ ಚಿಂತಿಲ್ಲ ಅಂತ ಆಲೋಚಿಸಬೇಕಾಗಿತ್ತು. ಸ್ವಧರ್ಮದಲ್ಲಿ ಬದುಕಬೇಕಾದ ನೀವು ಪರಧರ್ಮಕ್ಕಾಗಿ ತಮ್ಮನ್ನು ನೀವು ತೆತ್ತುಕೊಂಡಿರಿ.
ಹ್ಮ್
ಹಾಗಾದ್ರೆ ಈಗ ಯೋಚನೆ ಮಾಡಿ, ನಿಂತ ನೆಲ ಕುಸಿದಿದೆ ಮುನಿಗಳೇ.
ಹ್ಮ್
ನಾನು ಬೇಕಾದ್ರೆ ಧರಿಸ್ತೇನೆ, ನಿಮಗಾಗಿ ಅಂತಲ್ಲ, ಒಬ್ಬ ಭಕ್ತನಿಗಾಗಿ ಧರಿಸ್ತೇನೆ. ಭಕ್ತಾಭೀಷ್ಟ ಫಲಪ್ರದಾಯಕನಾದ ನಾನು ನಿಮ್ಮ ಶಾಪವನ್ನು ಅತ್ಯಂತ ಪ್ರೀತಿಯಿಂದ ಅನುಭವಿಸುವುದಕ್ಕೆ ಸಿದ್ಧನಾಗ್ತೇನೆ. ಯಾಕೆ ಗೊತ್ತಾ? ನೀವು ಕೊಟ್ಟದ್ದನ್ನು ಕೆಟ್ಟ ಭಾವದಿಂದ ನೀವು ಕೊಟ್ಟರು ನಾನು ಅದನ್ನು ಒಳ್ಳೆಯದಕ್ಕೆ ಬಳಸ್ತೇನೆ.
ಹ್ಮ್ ಹ್ಮ್ ಹಾ ಹ್ಮ್
ಈಗ ನೀವು ಹೇಳಿದ್ರಲ್ಲ, ಈಗ ನಾನು ಒಂದು ಸಲ ಇಳಿದದ್ದು ತಮನಂತಹ ದುಷ್ಟನನ್ನು ಕೊಲ್ಲುವುದಕ್ಕೆ, ಇನ್ನು ಮುಂದಿನ ಹತ್ತು ಸಲ ಇಳಿಯುವುದು ತಮನಂತಹ ಅನೇಕರನ್ನು ವಧಿಸುವುದಕ್ಕಾಗಿ.
ಸರಿ. ಹ್ಮ್ ಹಾ
ಹಾಗಾಗಿ ನನ್ನನ್ನು ನೀವು ಬರಬೇಕು ಅಂತ ಬಯಸಿದ ಬಳಿಕ, ನನಗೆ ಬರಬೇಕು ಅಂತ ಕಂಡ ಬಳಿಕ, ನೀವು ಮೆಚ್ಚಿದ್ರೆ, ನಾ ಒಪ್ಪಿದ್ರೆ ನಾ ಬಾರದಿರುವುದಿಲ್ಲ.
ಹ್ಮ್ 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 ದೇವ್ರೇ, ಶಾಪ ಅಂತ ಕೊಟ್ಟರೆ ಪ್ರಸಾದ ಅಂತ ಸ್ವೀಕರಿಸಿ ಅಲ್ಲ, ಅದನ್ನೇ ಪ್ರಸಾದವಾಗಿ ಲೋಕಕ್ಕೆ ಹಂಚುವುದಕ್ಕೆ ಮುಂದಾಗುತ್ತೆ.
ಹಾ ಹಾ ಹ್ಮ್
ನೀ ಪ್ರಸಾದ ಎನ್ನುವುದು ಅರ್ಥ ಆಯ್ತು, ಅದು ಲೋಕಕ್ಕೆ ಪ್ರಾಪ್ತ ಆಗಬೇಕು ಅಂತಾದ್ರೆ ನಾವಿಷ್ಟು ಸಿಟ್ಟು ಮಾಡಲೇಬೇಕು.
ಹಾ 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 ಹ್ಮ್
ಆದರೂ ಒಂದು ಪತನ ಅಲ್ಲ, ಇದು ಅವತಾರ ಅಂತ ಆಯ್ತು.
ಇಳಿಯುವುದು.
ಹಾಗಿದ್ರೆ ಈ ಪ್ರಸಂಗಕ್ಕೆ ಅವತಾರಕ್ಕೆ ವೇದಿಕೆ ಮಾಡಿಕೊಟ್ಟ ಕಾರಣ ಅವತಾರ ವೇದಿಕೆ ಅಂತಲೇ ಇರಿಸೋಣ.
ಹಾ, ಭೃಗುವಚನದಂತೆ ಅವತಾರ ವೇದಿಕೆ.
ಹಾಗಿದ್ರೆ ಪರಿಣಾಮವಾಗಿ ಮುಂದೆ ಬರುವವ ಸಾಮಾನ್ಯನಲ್ಲ, ದಾಮೋದರನೇ ಬರ್ತಾನೆ.
ಹ್ಮ್ ಮತ್ತ ಹಾ
ಪರಿಣಾಮವಾಗಿ ಲೋಕಕ್ಕೆ ರವಿಯೇ ಕಾಂತಿ ಆಗುತ್ತದೆ, ಬೆಳಕು ಹರಿತದೆ ಅಂತಾದ್ರೆ ಆ ಕುರಿತು ನಿರೀಕ್ಷೆ ಮಾಡಬೇಕೋ ಬೇಡ?
ಹಾ ಖಂಡಿತವಾಗಿಯೂ ನಿರೀಕ್ಷಿಸೋಣ.
ಸರ್ವರ ನಿರೀಕ್ಷೆ ಬೆಳಕಿನ ರವಿಯ.
ಸುಳಿಯ.